ಕ್ರಿಮಿನಾಶಕ ಸಿಂಪರಣೆಯಿಂದ ಮೆಣಸಿನಕಾಯಿ ಸಂಪೂರ್ಣ ನಾಶ, ಬಡ ರೈತನಿಗೆ ಪರಿಹಾರ ನೀಡದಿದ್ದರೆ ಹೋರಾಟದ ಎಚ್ಚರಿಕೆ ಆರ್ ಮಾಧವ ರೆಡ್ಡಿ. ಹೌದು, ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಸಿದ್ದಮ್ಮನಹಳ್ಳಿ ಗ್ರಾಮದಲ್ಲಿ ಬಡ ರೈತ ಚಲುವಾದಿ ಹನುಮಂತಪ್ಪ ಅವರು ಎರಡು ಎಕರೆ ಭೂಮಿಯನ್ನ ಸಾಗುವಳಿಯಾಗಿ ತೆಗೆದುಕೊಂಡು ಸುಮಾರು ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೆಣಸಿನಕಾಯಿ ಬೆಳೆ ಬೆಳೆದಿದ್ದರು. ಆದರೆ ಸಿಜೆಂಟಾ ಕಂಪನಿಯ ಆಗ್ರೋಗ್ರೈನ್ ಮತ್ತು ಸಿಮೋಡಿಸ್ ಎಂಬ ಕ್ರಿಮಿನಾಶಕ ಔಷಧಿಗಳನ್ನು ಸಿಂಪರಣೆ ಮಾಡಿದ ನಂತರ ಇಡೀ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ರೈತನ ಹೂಡಿಕೆ ಹಾಗೂ ಶ್ರಮ ವ್ಯರ್ಥವಾಗಿ ಇಡೀ ಕುಟುಂಬವೇ ಕಂಗಾಲಾದಂತಾಗಿದೆ. ಈ ಬಗ್ಗೆ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಆರ್ ಮಾಧವರೆಡ್ಡಿ ಸ್ಥಳಕ್ಕೆ ಭೇಟಿ ನೀಡಿ ಎನ್ಕ್ವೈರಿ ನಡೆಸಿ ಇದೇ ನವೆಂಬರ್ ಮೂರರಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಔಷಧಿ ಕಂಪನಿ ಮಾಲೀಕರು ಹಾಗೂ ಸಿದ್ದಮ್ಮನಹಳ್ಳಿ ಗ್ರಾಮದ ಅನು ಟ್ರೇಡರ್ಸ್ ಅಂಗಡಿ ಮಾಲೀಕರು ರೈತನಿಗೆ ಕೂಡಲೇ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಅವರು ಎಚ್ಚರಿಸಿ, ಮೆಣಸಿನಕಾಯಿ ಬೆಳೆದು ಸಂಪೂರ್ಣ ನಾಶ ಹೊಂದಿದ ರೈತನಿಗೆ ಕೂಡಲೇ ಪರಿಹಾರ ನೀಡಬೇಕು. ಒಂದು ವೇಳೆ ಪರಿಹಾರ ನೀಡದಿದ್ದರೆ ರೈತ ಸಂಘ ಹಾಗೂ ಹಸಿರು ಸೇನೆ ಹೋರಾಟಕ್ಕೆ ಇಳಿದು ಪ್ರತಿಭಟನೆ ನಡೆಸಲಿದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ವೇಳೆ ಬಳ್ಳಾರಿಯ ತೋಟಗಾರಿಕೆ ನಿರ್ದೇಶಕ ಶಂಕರ್ ಮತ್ತು ಸಹಾಯಕ ಅಧಿಕಾರಿ ರಾಘವೇಂದ್ರ ಜಮೀನಿಗೆ ಭೇಟಿ ನೀಡಿ ಕಂಪನಿ ಮತ್ತು ಅಂಗಡಿ ಮಾಲೀಕರು ಜಂಟಿಯಾಗಿ ಪರಿಹಾರ ನೀಡುವಂತೆ ಸೂಚನೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಅನೇಕ ಅನ್ನದಾತರು, ರೈತ ಸಂಘದ ಸದಸ್ಯರು, ಹಸಿರು ಸೇನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನಮಸ್ಕಾರ. ಇಲ್ಲೇ ನಮ್ಮ ಕುರುಗೋಡು ತಾಲೂಕಿನಲ್ಲಿರ್ತಕ್ಕಂಥ ಸಿದ್ದಮ್ಮನಹಳ್ಳಿ ಗ್ರಾಮ. ಇದೇ ರೈತ ಹನುಮಂತಪ್ಪ ಅಂತೇಳಿ ಎರಡು ಎಕರೆ ಗುತ್ತಿಗೆಯನ್ನ ಮಾಡಿದ್ದಾನೆ. ಅದು ಎಕರೆಗೆ ಐವತ್ತು ಸಾವಿರ ರೂಪಾಯಿಗಳನ್ನ ಮುಂಗುತ್ತಿಗೆ ಕೊಟ್ಟು, ಸಿದ್ದಮ್ಮನಹಳ್ಳಿಯಲ್ಲಿ ಸ್ಪೆಷಲ್ ಆಗಿ ಏನಂದ್ರೆ ಮುಂಗುತ್ತಿಗೆ ರೈತ ಅಲ್ಲಿ, ಯಾಕಂದ್ರೆ ನೀರು ಅನುಕೂಲ ಇರೋದ್ರಿಂದ, ಮೆಣಸಿನ್ಕಾಯಿ ಹೆಚ್ಚು ಇಳುವರಿ ಬರೋದ್ರಿಂದ ಅಲ್ಲಿ ಐವತ್ತು ಸಾವಿರ ಕೊಟ್ಟು ಒಂದು ಎಕರೆಗೆ ಎರಡು ಎಕರೆಯನ್ನ ಮಾಡಿದ್ದಾನೆ. ಇವನಿಗೆ ಇವರ ತಾಯಿ, ಎಪ್ಪತ್ತು ವರ್ಷ ತಾಯಿ, ಇವನಿಗೆ ಎರಡು ಮಕ್ಕಳು, ಸಣ್ಣ ಮಕ್ಕಳು, ಹೆಣ್ಮಕ್ಳು, ಮಹಿಳೆಯರಿದ್ದಾರೆ. ಮೊನ್ನೆ ನಾನು ಕುರುಗೋಡು ಇವ್ರ ಹೊಲಕ್ಕೆ ಹೋದೆ. ಪಾಪ ಫೋನ್ ಮಾಡ್ದ, ಅಣ್ಣ ನನ್ನ ಹೊಲ ಹಿಂಗಾಗಿದೆ ಅಂತೇಳಿ. ನಾನು ಫೋನಲ್ಲಿ ನೋಡೋದಿಲ್ಲ, ನಿನ್ನ ಹೊಲಕ್ಕೆ ಬರ್ತೀನಿ ಅಂದಾಗ ತೋಟಗಾರಿಕೆ ಇಲಾಖೆ ಕೂಡ ಫೋನ್ ಮಾಡಿದೆ, ನೀನು ನಾಳೆನೆ ಸಿದ್ದಮ್ಮನಹಳ್ಳಿ ಹೊಲ ನೋಡ್ಬೇಕು. ಅವನು ಸುಳ್ಳು ಹೇಳ್ದ, ನಾನು ಮಾಹಿತಿ ಇಲ್ಲ ಅಂತ ಹೇಳಿದೆ. ಪಾಪ ಅದಕ್ಕೆ ಎರಡು ದಿವಸ ಮೊದಲೇ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾನೆ. ಆ ರಿಪೋರ್ಟು ಮೊನ್ನೆ ತೋಟಗಾರಿಕೆ ಇಲಾಖೆ ಅವ್ರನ್ನು ಮತ್ತೆ ಅಂಗಡಿ ಮಾಲೀಕ ಯಾರ ಮಧುಸೂದನ್ ಅಂತೇಳಿ, ಮತ್ತೆ ಇವನು ಯಾರೋ ಸೀಜೆಂಟ ಕಂಪನಿ ಏನು ಸುಡಮಿನಲ್ಲ ಅದು ಔಷಧ ಸಿಮೋಡಿಸ್ ಸಿಮೋಡಿಸ್ ಕಂಪನಿಯ ಸೇಲ್ಸ್ ಆಫೀಸರ್ನ ಕುಂದಿರಿಸಿ ತಕ್ಷಣನೇ ಈ ರೈತಗೆ ಪರಿಹಾರ ಕೊಡಬೇಕು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ, ನಿಮ್ಮ ಕಂಪನಿಯನ್ನ ಬಳ್ಳಾರಿಲಿಂದ ಹೊರಗಾಕ್ಬೇಕಾಗತ್ತೆ, ಆ ಕೆಲಸ ರೈತ ಸಂಘ ಮಾಡುತ್ತೆ ಅಂತ ಮೊನ್ನೆ ಕೂಡ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಇವತ್ತಿನವರೆಗೆ ಅವನು ಮೂರು ದಿನ ಆಯ್ತು ಆಗ್ಲೇ ಹೇಳಿ ನಾವು. ಇವತ್ತು ನಾನು ನಿನ್ನೆ ರಾತ್ರಿ ಫೋನ್ ಮಾಡಿ ಕೇಳಿದ್ರೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ. ಪರಿಹಾರ ಇನ್ನ ಕೇವಲ ಸೋಮವಾರ ಅಂತ ಹೇಳಿದ್ವಿ, ಇನ್ನು ಕೇವಲ ಎರಡು ದಿವಸ ಅವನಿಗೆ ಕಾಲಾವಕಾಶ ಕೊಡ್ತಾ ಇದ್ದೀವಿ.
ಇಲ್ಲ ಅಂದ್ರೆ ಮಾತ್ರ ಈ ಆ ಸಿಜೆಂಟಾ ಕಂಪನಿಯನ್ನ ಬಳ್ಳಾರಿಯಲ್ಲಿ ಏನಿದೆ ಆ ಕಂಪನಿ, ಅವನು ಯಾರು ಸೇಲ್ಸ್ ಮ್ಯಾನ್ ಇಲ್ಲಿದ್ದಾನೆ ಬಳ್ಳಾರಿ ಗೆಡ್ಡ ಆಫೀಸರ್ ಇರೋನ್ನ, ಆ ಅಂಗಡಿಯನ್ನ ಅವನ ಆಫೀಸನ್ನ ಬಂದ್ ಮಾಡೋ ಕಾರ್ಯಕ್ರಮ, ಇಲ್ಲಿಂದ ಹೊರಗಾಕ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅದು ಪಾಪ ಇವ್ರ ಮಗಳು ಹೇಳಿದ್ಲು, ಇವ್ರ ಮಗಳು ಎಂಟನೇ ಕ್ಲಾಸ್ ಹೋಗ್ತಾಳೆ. ಆ ಹುಡುಗಿಯನ್ನ ಕೇಳಿದೆ ನಾನು, ಏನಮ್ಮ ಯಾಕೆ ಸುಟ್ಟೋಯ್ತ? ಸಾರ್, ನಾನು ನಮ್ಮಪ್ಪನ ಜೊತೆಗೆ ನಾನು ಔಷಧ ಹೊಡೆಯೋದಕ್ಕೆ ಬಂದಿದ್ದೆ. ನಾವು ಯಾವ್ದೋ ಮೊನ್ನೆ ಹಬ್ಬ ಇತ್ತು, ದೀಪಾವಳಿ ಅಂದ್ಕೊಂಡಿದ್ದೀನಿ, ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬಕ್ಕ ಇವ್ರು ಎಂಟು ಊರಿಗೆ ಹೋಗಿದ್ದಾರೆ, ಮಕ್ಕಳೆಲ್ಲರೂ ಔಷಧ ಹೊಡೆದು ಹೋಗಿದ್ದಾರೆ. ಆ ದೀಪಾವಳಿ ಹಬ್ಬ ಮುಗಿಸಿ ಕೇವಲ ಮೂರು ದಿನಕ್ಕೆ ಬಂದಾಗ ಎಲ್ಲ ಸುಟ್ಟೋಗಿದೆ. ಅದು ಆಶ್ಚರ್ಯ. ಅದು ಆ ಮಗಳು ಹೇಳಿದ್ ನೋಡಿದ್ರೆ, ಆ ಹೊಲದಲ್ಲಿ ನೋಡಿದ್ರೆ ಕಣ್ಣೀರು ಬರುತ್ತೆ ಪ್ರತಿಯೊಬ್ಬರಿಗೆ. ಆದ್ರೆ ಅವನ ಕಂಪನಿಯವನಿಗೆ, ಅವನ ಅಂಗಡಿಯವನಿಗೆ ಒಂದ್ ಸಣ್ಣ ಕನಿಕರ ಬೇಡ್ರಿ. ಅವನು ಗುತ್ತಿಗೆ ಮಾಡಿದಂತ ರೈತ, ಚಲವಾದಿ ರೈತ, ಅವನಿಗೆ ಭೂಮಿ ಇಲ್ಲ. ಇವನಿಗೆ ಕೂಡ ಪರಿಹಾರ ಕೊಡೋದಕ್ಕೆ ತೋಟಗಾರಿಕೆ ಇಲಾಖೆ ಕೂಡ ಹೇಳಿದ್ದೀನಿ, ನೀವು ತಕ್ಷಣನೇ ರಾಯಚೂರು ಯೂನಿವರ್ಸಿಟಿಗೆ ಹೇಳಿ ನೀವು ರಿಪೋರ್ಟ್ ಕೊಡೋ ಸತಿ ಬಹಳ ಮಾಡಂಗಿಲ್ಲ, ಆ ಅಂಗಡಿ ಕೂಡ ಲೈಸೆನ್ಸ್ ರದ್ದು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದೀವಿ.
ನಮ್ಮ ಹೆಸರು ಹನುಮಂತಪ್ಪ ಅಂತ. ನಾವು ಸಿದ್ದರಾಮಯ್ಯ ಗ್ರಾಮದಲ್ಲಿ ವಾಸವಾಗಿದ್ದೀವಿ ಸರ್. ನಾವು ಓರ್ಬೈ ಕುರುಗೋಡು ಹೋಬಳಿ ಓರ್ಬೈ ಗ್ರಾಮದಲ್ಲಿ ಬರ್ತದೆ ಸರ್ ಅದು ಸರ್ವೆ ನಂಬರ್. ಅವರಲ್ಲಿ ಎರಡು ಎಕರೆ ಮಾಡಿದ್ವಿ ಸರ್. ಎರಡು ಎಕರೆ ಮಾಡಿದ್ವಿ. ಅವರು ಅವರು ಅನು ಟ್ರೇಡರ್ಸ್ ಅಂತ ಸಿದ್ದರಾಮಯ್ಯಗೆ ಹೊಸದಾಗಿ ಇಟ್ಟಿದ್ದಾರೆ ಸರ್ ಅವ್ರ ಅಂಗಡಿ. ಅವ್ರ ಹತ್ರ ನಾವು ಉದ್ರೆ ತೊಗೊಂತಾ ಇದೀವಿ ಸರ್. ಅವ್ರು ಏನ್ ಕೊಡ್ತಾರೆ ಅದನ್ನೇ ತೊಗೊಂಡು ಹೊಡಿತಿದೀವಿ ಸರ್. ಆ ಹದಿನಾಲ್ಕನೇ ತಾರೀಕು ಸಾಯಂಕಾಲ ಸರ್, ಐದು ನಾಲ್ಕು ಗಂಟೆಗೆ ಔಷಧಿ ಹೊಡೆದು ಊರಿಗೆ ಹೋಗಿದ್ವಿ ಸರ್. ಬಂದು ಮೂರ್ ದಿನ ಆದ್ಮೇಲೆ ಹದಿನೆಂಟನೇ ಹದಿನೇಳನೇ ತಾರೀಕು ಸಾಯಂಕಾಲ ಬಂದ್ರಿಗಿನ ಎಲ್ಲ ಇದಾಗಿಬಿಟ್ಟೆ ಸರ್ ಅವ್ರು ಬೆಳೆ. ಅಂಗಡಿ ಸಿದ್ದನಹಳ್ಳಿ ಸರ್ ಇರೋದು, ಅನು ಟ್ರೇಡರ್ಸ್ ಅಂತ.
ಈಗ ಮತ್ತೆ ಅವರಿಗೆ ದೂರು ಕೊಟ್ಟರೆ ನೀವು?
ಹಾ, ದೂರ್ ಕೊಟ್ಟಿದ್ದೀವಿ ಸರ್. ಅವ್ರು ಯಾರು ಕಂಪ್ನಿಯವ್ರು ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಯಾರ ಸರ್. ಅವರು ಕಂಪ್ನಿಯವ್ರು ಚೆಕ್ ಮಾಡಿದ್ರ ಹೋಗಿ ಏನಂತಾರೆ ಸರ್, ಅದು ಅದನ್ನೇ ಔಷಧಿನ ಬೇರೆ ಕಡೆ ಡೆಮೋ ಕೊಡ್ತು ಅಂತಂದು ಹೇಳ್ತಾರೆ ಸರ್ ಅವ್ರು. ನಾವೇನಂದ್ರೆ ನೀವು ಹಂಗ ಮಾಡೋದಕ್ಕೆ ನಾ ಅವಾಗಲೇ ಹೇಳಿದ್ವಿ ಸರ್, ಟೆಸ್ಟ್ ಮಾಡಿಸ್ರಿ ಅವಾಗ ಗೊತ್ತಾಗುತ್ತಲ್ಲ ನಮ್ದು ಏನೇನು ಇದೆ ಅಂತಂದ್ರೆ ಅವ್ರು ಆ ತರ ಒಪ್ಕೊಂಬಿಲ್ಲ ಸರ್. ಅವ್ರು ಒಪ್ಕೊಂಬಿಲ್ಲ. ಇಲ್ಲಿ ಕರೆಕ್ಟ್ ಏನೆಲ್ಲ ಇಪ್ಪತ್ತು ದಿನ ಆಗಿದೆ ಸರ್, ಹದಿನೈದು ದಿನ ಆಯ್ತು ಸರ್. ಮಾಧವ ರೆಡ್ಡಿ ಸರ್ ಅವ್ರು ಬಂದಿದ್ರು, ಅಲ್ಲಿ ಕರ್ಸಿದ್ದೆ ಸರ್. ನಮ್ಗೆ ಬಹಳ ಇದಾಗಿರುತ್ತೆ. ಅವ್ರು ಬಂದು ಪರಿಹಾರ ಅದ್ರದ್ದೆಲ್ಲ ಹೇಳಿದ್ರು ಸರ್. ಅವ್ರು ಡೆಮೋ ಕೊಟ್ಟು ಅವ್ರ ಎದುರು ಹೇಳಿದ್ರು, ಅವರೇ ಇದು ಮಾಡಿದ್ರು ಸರ್ ಎಲ್ಲ. ಅವರು ಯಾವ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಅದು ಅವ್ರಿಗೆ ಸಾರಿಗೆ ಹೇಳಿದ್ರು ಸರ್. ಅದಾದ್ಮೇಲೆ ಎರಡು ದಿನ ಆದ್ಮೇಲೆ ಅವ್ರು ಮಾಡ್ತಾರ, ಆದ್ಮೇಲೆ ಹೇಳ್ರಿ ಅಂತಂದ್ರೆ ಅವ್ರು ಎಷ್ಟುವರೆಗೂ ಇವತ್ತಿನ ಮೂರ್ ದಿನ ಸರ್ ಆಗಿ ಯಾವುದು ರೆಸ್ಪಾನ್ಸ್ ಇಲ್ಲ ಸರ್.
ಇದು ಸೂರ್ಯ ನ್ಯೂಸ್ ಕನ್ನಡ.